Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡೋದಾದರೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತೋಗೋಣ. ಇದು ಬಂದು ಪರಿಸರ ಅಧ್ಯಯನ E V S environmental science ಅಥವಾ ಜನರಲ್ ಸೈನ್ಸ್ ಅಂತ ಹೇಳ್ಬೋದು. ಜನರಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ. ಓಕೆ, ಸೊ ಪರಿಸರ ಅಧ್ಯಯನ ಅಂತ ಹೇಳಿದಾಗ ಇತ್ತೀಚಿನ ದಿನ ನೋಡ್ತಾ ಹೋದರೆ ಪರಿಸರ ಅಧ್ಯಯನ ಜೊತೆ ಜೊತೆನೇ ಈ ಒಂದು ಸಾಮಾನ್ಯ ವಿಜ್ಞಾನ ಅಥವಾ ಜನರಲ್ ಸೈನ್ಸ್ ಅಂತಕ್ಕಂಥ ಸಹ ಇನ್ಕ್ಲೂಡ್ ಆಗ್ತಾ ಹೋಗ್ತಿದೆ. ಸೊ ಹಾಗಾಗಿ ಈ ಒಂದು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಿಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ವಿಷಯ ಈ ಕಂಟೆಂಟ್ ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಇ ವಿ ಎಸ್ ಅಂತನಾದರೂ ಅಂದ್ಕೊಳ್ಬಹುದು ಅಥವಾ ಸೈನ್ಸ್ ಅಂತನಾದರೂ ಅಂದ್ಕೊಳ್ಬಹುದಾಗಿರುತ್ತೆ. ಓಕೆ, ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಅಪಾಯದ ಸಂಕೇತ ದೀಪದ ಬಣ್ಣ ಕೆಂಪು ಏಕೆಂದರೆ, ಅಂದರೆ ಡೇಂಜರ್ ಝೋನಲ್ಲಿ ನೋಡ್ತಾ ಹೋದರೆ ಅಲ್ಲಿ ನಮಗೆ ರೆಡ್ಡನ್ನು ತೋರಿಸ್ತಾ ಹೋಗ್ತಾರೆ. ಈ ಒಂದು ನೀವು ಸಿಗ್ನಲ್ಗಳೆಲ್ಲ ನೋಡಬಹುದು, ರೆಡ್ಡನ್ನು ತೋರಿಸ್ತಾ ಹೋಗ್ತಾರೆ. Because ಏನಕ್ಕೆ ರೆಡ್ಡನ್ನು ಈ ಒಂದು ಡೇಂಜರ್ ಝೋನಲ್ಲಿ ಅಥವಾ ಡೇಂಜರ್ ಅಪಾಯದ ಒಂದು ಸಂಕೇತವಾಗಿ ಬಳಸ್ತಾರೆ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ ಆಗಿದೆ ಸ್ನೇಹಿತರೆ. ಅದಕ್ಕೆ ಉತ್ತರ ನೋಡ್ತಾ ಹೋದರೆ ಕೆಂಪು ಬಣ್ಣ ಚೆನ್ನಾಗಿದೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಅಂಡ್ ಕೆಂಪು ಬಣ್ಣ ಎಲ್ಲ ಕಡೆ ಚದುರುತ್ತದೆ ಅನ್ನೋದು ಒಂದು ಕಾರಣ ಕೊಟ್ಟಿದ್ದಾರೆ. ಕೆಂಪು ಬಣ್ಣ ಅಪಾಯದ ಸಂಕೇತ. ಸೊ ಅಪಾಯದ ಸಂಕೇತನೇ ಓಕೆ, ಬಟ್ why ಏನಕ್ಕೆ ಅನ್ನೋದು ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಕೆಂಪು ಬಣ್ಣ ಚದುರದೆ ಹೆಚ್ಚು ದೂರ ಚಲಿಸುತ್ತದೆ. ಸೊ ಈ ನಾಲ್ಕು ಆಪ್ಷನ್ ನೋಡ್ತಾ ಹೋದರೆ ಸ್ನೇಹಿತರೆ, ಅಪಾಯದ ಬಣ್ಣ ಕೆಂಪುಗೆ ರೆಕಗ್ನೈಸ್ ಮಾಡ್ತಾ ಹೋಗ್ತಾರೆ, ಇಂಡಿಕೇಟ್ ಮಾಡ್ತಾ ಹೋಗ್ತಾರೆ. Because ಯಾಕಂತ ಹೇಳಿದ್ರೆ ಅದರ ಒಂದು ವೇವ್ ಲೆಂತ್ ಏನಿದೆಯೋ ಅದು ತುಂಬ ಕಡಿಮೆ ಇರುತ್ತೆ. ವೇವ್ ಲೆಂತ್ ಅಂತ ಹೇಳ್ತಾ ಹೋಗ್ತೀವಿ, ಅಂದರೆ ತರಂಗಾಂತರ ಅಂತ ಹೇಳ್ತೀವಿ. ತರಂಗಾಂತರ ಕಡಿಮೆ ಇರುತ್ತೆ. ಆ್ಯಂಡ್ ಇದೇನಾಗುತ್ತೆ ಅಂದರೆ ಎಲ್ಲ ಕಡೆ ಕೆಂಪು ಬಣ್ಣ ಚೆದರೋದಿಲ್ಲ. ಈ ಹೊಗೆ ಆಗಿರ್ಬೋದು ಅಥವಾ ಸ್ಮಾಗ್ ಅಂತ ಹೇಳ್ತಾ ಹೋಗ್ತೀವಿ, ಧೂಳಾಗಿರ್ಬೋದು, ಇದೆಲ್ಲ ಬಂದಾಗ ಅಡ್ಡ ಬಂದಾಗ ಅದು ಬೇರೆ ಬೇರೆ ಕಡೆ ಚೆದರ್ತಕ್ಕಂಥ ಒಂದು ಕೆಲಸ ಆಗಿರೋದಿಲ್ಲ. ಫಾರ್ ಎಕ್ಸಾಂಪಲ್ ನೋಡ್ತಾ ಹೋದರೆ ಈ ಒಂದು ಕಾಮನ ಬಿಲ್ಲು ಅಂತ ಹೇಳ್ತೀವಿ. ಕಾಮನ ಬಿಲ್ಲಲ್ಲಿ ಏಳು ಬಣ್ಣಗಳು ಬರುತ್ತೆ, ಹೌದಲ್ವಾ? ಸೊ ಇಲ್ಲೇನಾಗುತ್ತೆ ಅಂದರೆ ಕೆಂಪು ಬಣ್ಣ ಅಂತಕ್ಕಂಥದ್ದು ಒಂದು ಹೊಗೆ ಆಗಿರ್ಬೋದು, ನೀರಿಗಾಗಿರ್ಬೋದು ಅಥವಾ ಇನ್ನೊಂದು ಧೂಳಿಗಾಗಿರ್ಬೋದು, ಯಾವುದೇ ಕಡೆ ಆ ಕಡೆ ಈ ಕಡೆ ಚದುರದೆ ಅದು ಡೈರೆಕ್ಟಾಗಿ ದೂರ ಚಲಿಸ್ತಕ್ಕಂಥ ಒಂದು ಮಾಡುತ್ತೆ. ಸೊ ಹಾಗೆ ಆನ್ಸರ್ ಆಪ್ಷನ್ ಡಿ, ಕೆಂಪು ಬಣ್ಣ ಆ ಕಡೆ ಈ ಕಡೆ ಅಥವಾ ಯಾವುದೇ ಒಂದು ಬೇರೆ ಕಡೆ ಚದುರದೆ ಅದು ಹೆಚ್ಚು ದೂರ ಚಲಿಸುತ್ತದೆ. ಹಾಗಾಗಿ ಕೆಂಪು ಬಣ್ಣವನ್ನು ಈ ಒಂದು ಅಪಾಯದ ಸಂಕೇತವಾಗಿ ಬಳಸ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಇಲ್ಲಿ ವೇವ್ ಲೆಂತ್ ತರಂಗಾಂತರ ಕಡಿಮೆ ಇರುತ್ತೆ ಆ್ಯಂಡ್ ಎಲ್ಲ ಕಡೆ ಚದುರ್ತಕ್ಕಂಥ ಒಂದು ಕೆಲಸ ಆಗೋದಿಲ್ಲ. ಆ್ಯಂಡ್ ಇದೇನಾಗುತ್ತೆ ಅಂದರೆ ದೂರ ಚಲಿಸ್ತಕ್ಕಂಥದ್ದು. ಮೇಯ್ನ್ ರೀಸನ್ ಇದೇನೆ, ಬೆಳಕಿನ ಚದುರುವಿಕೆಗೆ ಇದು ಅಪ್ಲೈ ಆಗೋದಿಲ್ಲ. ಓಕೆ, ಇನ್ನು ಎರಡನೇ ಪ್ರಶ್ನೆ ಈ ರೀತಿ ಇದೆ. ಎನ್ ಸಂಖ್ಯೆಯ ರೋಧಕಗಳನ್ನು ಸಮಾಂತರವಾಗಿ ಸಂಪರ್ಕಿಸಿದಾಗ ದೊರೆಯುವ ಒಟ್ಟು ರೋಧ ಎಷ್ಟು? ಸ್ನೇಹಿತರೆ, ರೋಧಕಗಳನ್ನು ಎರಡು ಥರ ನೋಡ್ತಾ ಹೋಗ್ತೀವಿ. ಒಂದು ಸಮಾಂತರವಾಗಿ ಸಂಪರ್ಕಿಸಲ್ಪಟ್ಟಕ್ಕಂಥದ್ದು ಒಂದಾಗಿದ್ರೆ, ಇನ್ನೊಂದು ಬಂದು ನೋಡಿ ಇಲ್ಲಿದೆ, ಹೇಳ್ತೀನಿ ನಿಮಗೆ. ಎಸ್, ಸರಣಿ ಜೋ ಸರಣಿ ಜೋಡಣೆ ಒಂದು ಬರುತ್ತೆ, ಇನ್ನೊಂದು ಸಮಾಂತರ ಜೋಡಣೆ. ಓಕೆ, ಸರಣಿ ಜೋಡಣೆ ಅಂದ್ರೆ ಏನು? ಈ ರೀತಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಇದನ್ನ ಜೋಡಿಸ್ತಾರಲ್ವಾ, ಸೊ ಇದನ್ನ ಸರಣಿ ಜೋಡಣೆ ಅಂತ ಕರಿತೀವಿ. ನೋಡಿ, ಎರಡು ಅಥವಾ ಹೆಚ್ಚು ರೋಧಕಗಳನ್ನು ಎರಡು ಅಥವಾ ಹೆಚ್ಚು ರೋಧಕಗಳನ್ನು ಒಟ್ಟಿಗೆ ಎರಡು ತುದಿಗಳಿಗೆ ಜೋಡಿಸಿದರೆ ಅಂತಹ ಜೋಡಣೆಯನ್ನು ನಾವು ಸಮಾಂತರ ಜೋಡಣೆ ಅಂತ ಕರಿತೀವಿ. ನೋಡಿ ಇಲ್ಲಿ ಎಲ್ಲ ತುದಿಗಳನ್ನು ಈ ಕಡೆ ಹಿಂಗೆ ಸೇರಿಸ್ತಕ್ಕಂಥ ಮೂರೂ ಸಹ ನೋಡಿ, ಮೂರು ಸಹ ಇಲ್ಲಿ ಬಂದು ಸೇರಿದೆ. ಬಟ್ ಮೇಲ್ಗಡೆ ಏನಾಗಿತ್ತು, ಸರಣಿ ಜೋಡಣೆಯಲ್ಲಿ ಒಂದು ತುದಿಯಿಂದ ಮತ್ತೊಂದು ತುದಿಗೆ, ಒಂದು ತುದಿಯಿಂದ ಮತ್ತೊಂದು ತುದಿಗೆ ಜೋಡಿಸಿದ್ವಿ, ಅದನ್ನು ನಾವು ಸರಣಿ ಜೋಡಣೆ ಅಂತ ಕರಿತಾ ಇದ್ವಿ. ಸೊ ಇಲ್ಲಿ ಎರಡು ಅಥವಾ ಹೆಚ್ಚು ರೋಧಕಗಳನ್ನ ಒಟ್ಟಿಗೆ ಎರಡು ತುದಿಗಳಿಗೆ ಜೋಡಿಸಿದ್ರೆ ಅಂತಹ ಜೋಡಣೆ ನಾವು ಸಮಾಂತರ ಜೋಡಣೆ ಅಂತ ಕರಿತೀವಿ. ಸೊ ಇದರ ಒಂದು ಫಾರ್ಮುಲಾ ಬಂದು one by R P equals one by R one plus one by R two plus one by R three ಈ ಥರ ಬರ್ತಾ ಹೋಗುತ್ತೆ. ಅಂದರೆ ಆರ್ ಮೀನ್ಸ್ ಇಲ್ಲಿ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ರೋಧ ರೆಸಿಸ್ಟೆನ್ಸ್ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ರೋಧಕಗಳ ಸಮಾಂತರ ಸಂಯೋಜನೆಯಲ್ಲಿ ಮಂಡಲದ ಪ್ರತಿಯೊಂದು ರೋಧಕದಲ್ಲಿಯೂ ಒಂದೇ ವಿಭವಾಂತರವಿರುತ್ತದೆ. ವೆರಿ ಇಂಪಾರ್ಟೆಂಟ್, ಇದು ಸಹ ಕೇಳ್ತಾರೆ. ಸಮಾಂತರ ಜೋಡಣೆಯಲ್ಲೇ ಇರ್ ಸಮಾಂತರ ಜೋಡಣೆಯಲ್ಲಿ ಮಾತ್ರನೇ ಈ ಒಂದು ವಿಭವಾಂತರ ಸೇಮ್ ಇರುತ್ತೆ, ಎಲ್ಲದಕ್ಕೂ ಸಹ ಸೇಮ್ ಇರುತ್ತೆ. ಆದರೆ ವಿದ್ಯುತ್ ಪ್ರವಾಹ ಪ್ರತ್ಯೇ ಪ್ರತ್ಯೇಕವಾಗಿ ಪ್ರವಹಿಸುತ್ತೆ. ಇಲ್ಲಿ ವಿದ್ಯುತ್ ಪ್ರವಾಹ ಚೇಂಜ್ ಇರುತ್ತೆ, ವಿಭವಾಂತ ವಿಭವಾಂತರ ಸೇಮ್ ಇರುತ್ತೆ. ಬಟ್ ಸರಣಿ ಜೋಡಣೆಯಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ನೋಡಿ, ಸರಣಿ ಜೋಡಣೆಯಲ್ಲಿ ಪ್ರತಿಯೊಂದು ಸಮಾನ ವಿದ್ಯುತ್ ಪ್ರವಾಹವಿರುತ್ತದೆ, ವಿದ್ಯುತ್ ಪ್ರವಾಹ ಸೇಮ್ ಇರುತ್ತೆ, ಬಟ್ ವಿಭವಾಂತರ ಚೇಂಜ್ ಇರುತ್ತೆ. ಓಕೆ, ಸೊ ಇಲ್ಲಿ ಫಾರ್ಮುಲಾ ಏನು ಬರುತ್ತೆ, ಸರಣಿ ಜೋಡಣೆಯಲ್ಲಿ R P is equal to R one plus R two plus R three ಬರುತ್ತೆ. ಬಟ್ ಸಮಾಂತರ ಜೋಡಣೆಯಲ್ಲಿ one by R one plus one by R two plus one by R three ಈ ರೀತಿ ಬರ್ತಕ್ಕಂಥದ್ದಿರುತ್ತೆ. ಓಕೆ, ಸೊ ಹಾಗಿರ್ಬೇಕಾದ್ರೆ ಇಲ್ಲ ನೋಡ್ತಾ ಹೋದರೆ ನೋಡಿ, ಎನ್ ಸಂಖ್ಯೆಯ ರೋಧಕವನ್ನು ಸಮಾಂತರವಾಗಿ ಸಂಪರ್ಕಿಸಿದಾಗ ದೊರೆಯುವ ಒಟ್ಟು ರೋಧವನ್ನು ಕೇಳಿದರೆ ಸ್ನೇಹಿತರೆ. ಸೊ ಇಲ್ಲಿ ಸಮಾಂತರವಾಗಿ ಸಂಪರ್ಕಿಸಿದಾಗ ಅಂತ ಹೇಳಿದಾಗ ಫಾರ್ಮುಲಾ ಏನು ಬರುತ್ತೆ, one by R P equals one by R one plus one by R two plus one by R three ಈ ರೀತಿ ಬರ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ವಿಭವಾಂತರ ಸೇಮ್ ಇದೆ ಅಂತ ಹೇಳಿದಾಗ ಏನಾಗುತ್ತೆ, ಇಲ್ಲಿ R one R two R three ಎಲ್ಲ ಸೇಮೇ ಬರ್ತಕ್ಕಂಥದ್ದಾಗಿರುತ್ತೆ ಸಮಾಂತರವಾಗಿ ಜೋಡಿಸ್ತಕ್ಕಂಥದ್ದಾದಾಗ. ಇಲ್ಲಿ ಫಾರ್ಮುಲಾ ಏನು ಬರುತ್ತೆ ಅಂತ ಹೇಳಿದಾಗ ಎನ್ ಬೈ ಆರ್ ಅಂತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಕೇಳಿರ್ತಕ್ಕಂಥದ್ದೇನು, ಎನ್ ಸಂಖ್ಯೆಯ ರೋಧಕಗಳನ್ನು ಅಂತ ಕೇಳಿದರೆ. ಸೊ ಹಾಗೆ ಇಲ್ಲಿ ಎನ್ಗೆ ಸ ಬದಲಾಗಿ ನಾವು ಇಲ್ಲಿ ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಎರಡು ಮೂರು ಅಂತ ತೊಗೊಂಡಿದ್ರೆ ನಾವು ಒಂದು ಬೈ ಆರ್ಗೆ ಒಂದು ಅಂತ ತೊಗೊಳ್ಬೋದು, ಪ್ಲಸ್ ಒನ್ ಬೈ ಎರಡು, ಒನ್ ಬೈ ಮೂರು. ಸೊ ಕೊಟ್ಟಿರ್ತಕ್ಕಂಥ ನಾವು ಅಪ್ಲೈ ಮಾಡ್ಕೊಳ್ತೀವಿ. ಬಟ್ ಇಲ್ಲಿ ಎನ್ ಅಂತ ಕೊಟ್ಟಾಗ ಅದ್ರ ಫಾರ್ಮುಲಾ ಏನು ಬರುತ್ತೆ ಅಂತ ಹೇಳಿದ್ರೆ ಎನ್ ಬೈ ಆರ್ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ರಾಯಚೂರಿಗೆ ನೀನು ಪ್ರವಾಸದ ಮೇಲೆ ಹೋದರೆ ಅಲ್ಲಿ ನೀನು ನೋಡುವ ವಿದ್ಯುತ್ ಸ್ಥಾವರ ಯಾವುದು ಅಂತ ಕೇಳಿದರೆ ಜಲ, ಬೈಸಿಕಲ್, ಸೌರ ಮತ್ತು ಉಷ್ಣ. ರಾಯಚೂರನ್ನು ನೋಡ್ತಾ ಹೋದರೆ ಅದು ಬರ್ತಕ್ಕಂಥ ಉಷ್ಣ ವಿದ್ಯುತ್ ಶಕ್ತಿ ಸ್ಥಾವರ ಬರುತ್ತೆ. ಇದು ರಾಯಚೂರಲ್ಲಿರ್ತಕ್ಕಂಥದ್ದು. ಇದು ಕೃಷ್ಣಾ ನದಿಯ ಮೇಲ್ದಂಡೆ ಮೇಲೆ ಇರ್ತಕ್ಕಂಥ, ಕೃಷ್ಣಾ ನದಿಯ ದಡದಲ್ಲಿ ಇರ್ತಕ್ಕಂಥ ಒಂದು ವಿದ್ಯುತ್ ಸ್ಥಾವರ ಉಷ್ಣ ವಿದ್ಯುತ್ ಸ್ಥಾವರ ಆಗಿರುತ್ತೆ. ಇದು ಕಲ್ಲಿದ್ದಲಿನ ಆಧಾರಿತವಾಗಿರ್ತಕ್ಕಂಥದ್ದು. ಕಲ್ಲಿದ್ದಲನ್ನು ಬಳಸ್ಕೊಂಡು ಈ ಒಂದು ಉಷ್ಣ ಶಕ್ತಿನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಸ್ಥಾವರ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಪಳೆಯುಳಿಕೆ ಇಂಧನಗಳು ಈ ಶಕ್ತಿಯ ಆಕಾರಗಳಾಗಿವೆ. ಸೊ ಪಳೆಯುಳಿಕೆ ಇಂಧನಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ಕ್ಲಾಸ್ ನಾವು ಮಾಡಿದ್ದೀವಿ ಸ್ನೇಹಿತರೆ. ಪಳೆಯುಳಿಕೆ ಇಂಧನಗಳು ಅಂತ ಹೇಳಿದಾಗ ಯಾವ್ದಾದ್ರು ಬರುತ್ತೆ ಅಲ್ಲಿ?
ಆ್ಯಂಡ್ ಪೆಟ್ರೋಲ್, ಪೆಟ್ರೋಲ್ ಉತ್ಪನ್ನಗಳು ಮತ್ತು ಡೀಸೆಲ್ ಈ ರೀತಿ ಬರ್ತಾ ಹೋಗುತ್ತೆ. ಸೊ ಪಳೆಯುಳಿಕೆ ಇಂಧನಗಳು ಅಂತ ಹೇಳಿದ್ರೆ ವರ್ಷ ಸಾರಿ ಲಕ್ಷಾಂತರ ವರ್ಷಗಳ ಹಿಂದೆ ಅಳಿದು ಹೋಗಿರ್ತಕ್ಕಂಥ ಒಂದು ನಾ ನಶಿಸಿ ಹೋಗಿರ್ತಕ್ಕಂಥ ಒಂದು ಪ್ರಾಣಿಯಾಗಿರ್ಬೋದು, ಪ ಮರ ಗಿಡಗಳಾಗಿರ್ಬೋದು, ಭೂಮಿಯ ಒಳಗಡೆ ಹೂತಿ ಅದು ಯಾವುದೇ ಒಂದು ಆಕ್ಸಿಜನ್ನ ಪಡ್ಕೊಳ್ದೇನೆ ಸೊ ಲಕ್ಷಾಂತರ ವರ್ಷಗಳ ಕಾಲ ಅಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಇಲ್ಲಿ ಪಳೆಯುಳಿಕೆ ಇಂಧನ ಅಂತಕ್ಕಂಥದ್ದೇನು? ನವೀಕರಿಸಬಹುದಾದ, ನವೀಕರಿಸಲಾಗದ, ಮುಗಿದು ಹೋದ ಪರ್ಯಾಯ ಅಂತ ಕೇಳಿದರೆ, ಮುಗಿದು ಹೋದ ಅನ್ನೋದಕ್ಕೆ ಮುಗಿದೋಗಿಲ್ಲ, ಬಟ್ ಈಗ ಇನ್ನೂ ಸಹ ನಾವು ನೋಡ್ತಾ ಇದ್ದೀವಿ, ಹಾಗಾಗಿ ಅದು ಮುಗಿದು ಹೋದ ಬರಲ್ಲ, ಇನ್ನು ಪರ್ಯಾಯ ಏನು ಬರಲ್ಲ. ನವೀಕರಿಸಬಹುದಾದ ಅಂತ ಹೇಳಿದ್ರೆ ಪುನಃ ಪುನಃ ನಾವು ಅದನ್ನು ಸೃಷ್ಟಿ ಮಾಡಬಹುದು. ಸೊ ಅಂಥದ್ದನ್ನು ನಾವು ನವೀಕರಿಸಬಹುದಾದ ಅಂತ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಕಾಡು ಅಂತಲೂ ಹೇಳಿದ್ವಿ, ಕಾಡು ನಶಿಸಿ ಹೋದ್ರೂ ಸಹ ನಾವು ಮತ್ತೆ ಮತ್ತೆ ಅದನ್ನು ಪ್ರೊಡ್ಯೂಸ್ ಮಾಡಬಹುದು ನಾವೇನೇ. ಮಣ್ಣಾಗಿರ್ಬೋದು, ಗಾಳಿ, ಸೂರ್ಯನ ಬೆಳಕಾಗಿರ್ಬೋದು, ಇದೆಲ್ಲ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಬರ್ತದೆ. ಬಟ್ ಪಳೆಯುಳಿಕೆಯಿಂದ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಏನಿದೆಯೋ ಇದು ನವೀಕರಿಸಲಾಗದ, because ಇದು ನಾವು ಸೃಷ್ಟಿ ಮಾಡ್ತಕ್ಕಂಥದ್ದಲ್ಲ, ಭೂಮಿ ಒಳಗಡೆ ಹೋಗಿರ್ತಕ್ಕಂಥದ್ದು, ಲಕ್ಷಾಂತರ ವರ್ಷಗಳೇ ಬೇಕು ಅದನ್ನು ಕ್ರಿಯೇಟ್ ಮಾಡಬೇಕಂತ ಹೇಳಿದರೆ. ಸೊ ಹಾಗಾಗಿ ಇದು ಮನುಷ್ಯನಿಂದ ಮಾಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಇದು ಅತಿ ಹೆಚ್ಚಾಗೂ ಸಹ ನಮಗೆ ಸಿಗ್ತಕ್ಕಂಥ ಒಂದು ಪ್ರಾಡಕ್ಟ್ ಆಗಿರೋದಿಲ್ಲ. ಹಾಗಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲಕ್ಕೆ ನಾವು ತಗೊಳ್ತಾ ಹೋಗ್ತೀವಿ. ಪಳೆಯುಳಿಕೆ ಇಂಧನಗಳು, ಕಲ್ಲಿದ್ದಲು, ಪೆಟ್ರೋಲ್ ಏನಾರು ಕೊಡಲಿ ನಿಮಗೆ, ಅದು ನವೀಕರಿಸಲಾಗದ ಒಂದು ಉತ್ಪನ್ನ ಸಂಪನ್ಮೂಲ ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಆಪ್ಷನ್ ಬಿ ಆಗಿರುತ್ತೆ. ಎಸ್, ಎರಡು ಬಿಂದುಗಳ ನಡುವೆ ಎರಡು ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸಲಾಗಿದೆ. ಕೆಳಗಿನ ಯಾವ ಭೌತ ಪರಿಣಾಮ ಬದಲಾಗುವುದಿಲ್ಲ? ಸೊ ಆಲ್ರೆಡಿ ನಾವು ನೋಡಿದ್ವಿ, ಇದು ವಿದ್ಯುತ್ ಉಪಕರಣವನ್ನು ಸಮಾಂತರವಾಗಿ ಜೋಡಿಸಿದಾಗ ವಿಭವಾಂತರ ಚೇಂಜ್ ಆಗೋದಿಲ್ಲ ಅಂತ ಆಲ್ರೆಡಿ ನೋಡಿದ್ವಿ ಅಲ್ವಾ? ಸೊ ಇಲ್ಲ ನೋಡಿದ್ವಿ ನೋಡಿ, ಎಸ್ ಇಲ್ಲಿದೆ ನೋಡಿ, ರೋಧಕಗಳ ಸಮಾಂತರ ಸಂಯೋಜನೆಯಲ್ಲಿ ಮಂಡಲದ ಪ್ರತಿಯೊಂದು ರೋಧಕದಲ್ಲಿಯೂ ಒಂದೇ ವಿಭವಾಂತರವಿರುತ್ತದೆ. ಯಾವುದೇ ಒಂದು ವಿಭವಾಂತರದಲ್ಲಿ ಚೇಂಜಸ್ ಇರೋದಿಲ್ಲ, ಅದು ಸಮಾಂತರ ಸಮಾಂತರವಾಗಿ ಜೋಡಿಸ್ತಕ್ಕಂಥ ಒಂದು ರೋಧಗಳಲ್ಲಿ ಮಾತ್ರನೇ. Okay, so answer option A ಆಗಿರುತ್ತೆ. ಅಂಡ್ ನೆಕ್ಸ್ಟ್, ಏಕರೂಪ ವೃತ್ತಿಯ ಪಥದಲ್ಲಿ ಚಲಿಸುತ್ತಿರುವ ಕಾಯದ ವೇಗ ವೇಗೋತ್ಕರ್ಷಗೊಳ್ಳುತ್ತಿದೆ. ಆಪ್ಷನ್ ಬಿ ವೇಗೋತ್ಕರ್ಷಗೊಳ್ಳುತ್ತದೆ. ಅಂಡ್ ನೆಕ್ಸ್ಟ್, ನ್ಯೂಟನ್ ಚಲನೆಯ ಒಂದನೇ ನಿಯಮದ ಉದಾಹರಣೆಯನ್ನು ಕೇಳಿದರೆ ಸ್ನೇಹಿತರೆ, ಒಟ್ಟು ಬರ್ತಕ್ಕಂಥದ್ದು ಮೂರು ಒಂದು ಚಲ ಚಲನ ನಿಯಮಗಳು ಬರ್ತಾ ಹೋಗುತ್ತೆ. ಮೊದಲನೇದು ಜಡತ್ವಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ, ಜಡತ್ವ. ಸೊ ವಾಹನ ತಕ್ಷಣ ಚಲಿಸಿದಾಗ ಪ್ರಯಾಣಿಕರು ಹಿಂದಕ್ಕೆ ಬಾಗುತ್ತಾರಲ್ವ, ಅದು ಮೇಯ್ನಾಗಿ ಒಂದನೇ ನಿಯಮವನ್ನು ತಿಳಿಸ್ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಫೋರ್ಸ್ಗೆ ಬಲಕ್ಕೆ ಸಂಬಂಧಪಟ್ಟಂತೆ ಎರಡು ಬರುತ್ತೆ. ಆ್ಯಂಡ್ ಮೂರನೇದು ಪ್ರತಿಕ್ರಿಯೆಗೆ ತಕ್ಕ, ಸಾರಿ ನಾವೇನು ಇದು ಹಾಕ್ತೀವಿ, ಎಫರ್ಟ್ ಹಾಕ್ತೀವಿ, ಅದಕ್ಕೆ ತಕ್ಕ ಪ್ರತಿಕ್ರಿಯೆ ಬರುತ್ತೆ. It means ಬಾಲನ್ನು ಎಸೆದೇ ವಾಪಸ್ ಬರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇಲ್ಲಿ ಒಂದು ಏನೋ ರಾಕೆಟ್ ಮುಂದಕ್ಕೆ ಚಲಿಸ್ತಕ್ಕಂಥದ್ದಾಗಿರ್ಬೋದು, ಆ್ಯಂಡ್ ಈಜುಗಾರ ಹಿಂದಕ್ಕೆ ನೀರನ್ನು ತಳ್ಳಿದಾಗ ಮುಂದೆ ಚಲಿಸ್ತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಮೂರನೇ ನಿಯಮಕ್ಕೆ ಅಪ್ಲೈ ಆಗ್ತಕ್ಕಂಥದ್ದಾಗಿರುತ್ತೆ, ಚ ನ್ಯೂಟನ್ ಚಲನೆಯ ಮೂರನೇ ನಿಯಮದಲ್ಲಿ ಬರ್ತಕ್ಕಂಥದ್ದು. ಸೊ ವಾಹನ ತಕ್ಷಣ ಚಲಿಸಿದಾಗ ಪ್ರಯಾಣಿಕರು ಹಿಂದಕ್ಕೆ ಬಾಗುತ್ತಾರೆ, ಅದನ್ನು ಜಡತ್ವ ಅಂತ ಕರಿತೀವಿ. ಅದು ನ್ಯೂಟನ್ ಚಲನೆಯ ಒಂದನೇ ನಿಯಮವನ್ನು ತಿಳಿಸ್ಕೊಡ್ತಕ್ಕಂಥದ್ದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ಸಮೀಪ ದೃಷ್ಟಿ ಸರಿಪಡಿಸಲು ಈ ಮಸೂರ ಬಳಸುತ್ತಾರೆ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಒಂದು ನಾನು ಎಕ್ಸಾಂಪಲ್ ಒಂದು ಟ್ರಿಕ್ಕನ್ನು ಸಹ ಹೇಳಿದ್ದೆ, ಸನಿ ದಪ, ಸನಿ ದಪ. ಓಕೆ, ಸೊ ಸಮೀ ಸಮೀಪ ದೃಷ್ಟಿ ಅಂತ ಅಂದ್ರೇನು? ಸಮೀಪ ದೃಷ್ಟಿ ಅಂದರೆ ಸಮೀಪದಲ್ಲಿರ್ತಕ್ಕಂಥದ್ದು ನೀಟಾಗಿ ಕಾಣುತ್ತೆ, ದೂರದಲ್ಲಿರ್ತಕ್ಕಂಥದ್ದು ಕಾಣೋದಿಲ್ಲ. ಇನ್ನು ದೂರ ದೃಷ್ಟಿ ಅಂತ ಹೇಳಿದರೆ ದೂ ದೂರದೃಷ್ಟಿ ಬಂದು ದೂರದಲ್ಲಿರ್ತಕ್ಕಂಥದ್ದು ಕಾಣುತ್ತೆ, ದೂರದೃಷ್ಟಿ ಮೀನ್ಸ್ ದೂರದಲ್ಲಿರ್ತಕ್ಕಂಥದ್ದು ಕಾಣೋದು, ಸಮೀಪ ದೃಷ್ಟಿ ಸಮೀಪದಲ್ಲಿ ಕಾಣುತ್ತೆ. ಓಕೆ, ಅಷ್ಟನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಂಡು ಹೋಗೋದ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಮೀಪ ದೃಷ್ಟಿ ಮೀನ್ಸ್ ಸಮೀಪದಲ್ಲಿ ನೀಟಾಗಿ ಕಾಣೋದು, ದೂರದೃಷ್ಟಿ ಅಂದರೆ ದೂರದಲ್ಲಿರ್ತಕ್ಕಂಥ ನೀಟಾಗಿ ಕಾಣಿಸ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಈಗ ಸನಿ ಸಮೀಪ ದೃಷ್ಟಿ ಹೋಗ್ಲಾಡಿಸ್ಬೇಕಂತಂದ್ರೆ ಏನಾಗುತ್ತೆ? ನಿಮ್ನ ದರ್ಪಣವನ್ನು ಬಳಸ್ತಕ್ಕಂಥದ್ದಾಗಿರುತ್ತೆ. ಓಕೆ, ದೂರದೃಷ್ಟಿನ ಬಳಸೋದಕ್ಕೆ ಪೀನ ಮಸೂರ, ಅರ್ಥ ಮಾಡ್ಕೊಳ್ಳಿ. ಸನಿ ದಪ ಸಮೀಪ, ದೂರದೃಷ್ಟಿ ದೋಷಕ್ಕೆ ಪೀನ ಮಸೂರ, ಸನಿ ದಪ, ಇದೊಂದು ಟ್ರಿಕ್ಕು. ಸೊ ಇಲ್ಲಿ ಏನು ಆನ್ಸರ್ ಅಂತ ಹೇಳಿದ್ರೆ ಸ ಸಮೀಪ ದೃಷ್ಟಿ ದೋಷಕ್ಕೆ ನಿಮ್ನ ದರ್ಪಣವನ್ನು ಬಳಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇವುಗಳಲ್ಲಿ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು ಅಂತ ಕೇಳಿದ್ರೆ ಅಂಡಾಶಯ, ಗರ್ಭಾಶಯ, ಅಂಡನಾಳಿಕೆ ಆ್ಯಂಡ್ ವೃಷಣ ಅಂತ ಕೇಳಿದ್ರೆ, ಸೊ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದಂತ ಹೇಳಿದ್ರೆ ಅದು ಬಂದು ಆಪ್ಷನ್ ಡಿ ವೃಷಣ. ಆ್ಯಂಡ್ ನೆಕ್ಸ್ಟು ನೀರಿನ ಗಡಸುತನ ಪತ್ತೆ ಹಚ್ಚಲು ಮಾರ್ಜಕವನ್ನು ಬಳಸವಿಲ್ಲ, ಕಾರಣವೇನು ಅಂತ ಕೇಳಿದರೆ ಸ್ನೇಹಿತರೆ, ಮಾರ್ಜಕ ಅಂತಕ್ಕಂಥದ್ದು ಏನಿದೆಯೋ ಇದು ನೀರಿನಲ್ಲೂ ಸಹ ಏನು ಮೇಯ್ನಾಗಿ ನೋಡ್ತವ್ರೆ ಮಾರ್ಜಕದ ಬೆಲೆ ಜಾಸ್ತಿ ಅಂತಕ್ಕಂಥದ್ದಲ್ಲ ಅಥವಾ ಮಾಲಿನ್ಯ ಉಂಟು ಮಾಡುತ್ತೆ ಅಂತಕ್ಕಂಥದ್ದಲ್ಲ. Because ಏನಕ್ಕೆ ಅಂತ ಹೇಳಿದರೆ ಇದು ಮಾರ್ಜಕ ಎಲ್ಲ ನೀರಿನಲ್ಲೂ ಸಹ ನೊರೆಯನ್ನು ಕೊಡುತ್ತದಂತೆ. ಹಾಗಾಗಿ ಅದನ್ನು ಬ ಗಡಸುತನವನ್ನು, it means ಗಡಸುತನ ಅಂತ ಏನಂದರೆ ಏನು ಏನಂತ ಹೇಳಿದ್ರೆ ಗಡಸುತನದಲ್ಲಿ ಈ ಒಂದು ಸೋಪ್ಗಳು ನೀರು ನೊರೆಯನ್ನು ಕೊಡೋದಿಲ್ಲ, ಮೇಯ್ನ್ ರೀಸನ್. ಓಕೆ, ಸೊ ಹಾಗಾಗಿ ಈ ಮಾರ್ಜಕವನ್ನು ಬಳಸಿದ್ರೆ ಈ ಮಾರ್ಜಕ ಅಂತಕ್ಕಂಥ ಎಲ್ಲದರಲ್ಲೂ ಸಹ ನೊರೆಯನ್ನು ಕೊಡ್ತಕ್ಕಂಥ ಒಂದು ಎಸ್ ಎಫ್ ಏನಂತ ಹೇಳ್ತೀವಿ ಅದರ ಒಂದು ಲಕ್ಷಣ ಆಗಿರುತ್ತೆ. ಹಾಗಾಗಿ ಈ ಒಂದು ಮಾರ್ಜಕವನ್ನು ಗಡಸುತನಕ್ಕೆ ಪತ್ತೆ ಹಚ್ಚೋದಕ್ಕೆ ಬಳಸ್ತಕ್ಕಂಥದ್ದು ಆಗಿರೋದಿಲ್ಲ. ಓಕೆ, ಸೊ ಆಪ್ಷನ್ ಬಿ ಆಗಿರುತ್ತೆ. ನೆಕ್ಸ್ಟ್ ಬಂದು ನರ ಅಂಗಾಂಶದ ಮೂಲ ಘಟಕ ಯಾವುದು ಅಂತ ಕೇಳಿದ್ರೆ, ಸೊ ಇಲ್ಲಿ ನರಕೋಶ, ಮೆದುಳು, ಮೆದುಳು ಬಳ್ಳಿ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ನರ ಅಂತ ಹೇಳಿದಾಗ ಮೇಯ್ನಾಗಿ ಇಲ್ಲಿ ಬರ್ತಕ್ಕಂಥದ್ದು ನರಕೋಶಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಮೆದುಳು ಬರಲ್ಲ ಬರಲ್ಲ ನರಾಂಗಾಂಶದ ಮೂಲ ಘಟಕ ಅದು ನರಕೋಶ ಆಗಿರುತ್ತೆ. ಯಾವುದೇ ಆಹಾರ ಸರಪಳಿಯಲ್ಲಿ ಮೊದಲ ಪೋಷಣಾ ಸ್ತರದಲ್ಲಿರುವ ಜೀವಿಗಳು ಯಾವುವು ಅಂತ ಕೇಳಿದರೆ ಸ್ನೇಹಿತರೆ, ಆಹಾರ ಸರಪಳಿಯಲ್ಲಿ ಪೋಷಣಾ ಸ್ತರದಲ್ಲಿ ಬರ್ತಕ್ಕಂಥ ಒಂದು ಮೊದಲ ಪೋಷಣಾ ಸ್ತರ ಅಂತ ಕೇಳಿದರೆ, ಸೊ ಮೊದಲು ಅಂತ ಹೇಳಿದಾಗ ಅಲ್ಲಿ ಉತ್ಪಾದಕರು ಬರ್ತಾರೆ. ಉತ್ಪಾದಕರು ಅಂತ ಹೇಳಿದ್ರೆ ಸಸ್ಯಗಳನ್ನ ನಾವು ಉತ್ಪಾದಕರು ಅಂತ ಹೇಳ್ತೀವಿ. It means ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಾರೆ, ಯಾವುದರ ಮೇಲೆ ಅದು ಡಿಪೆಂಡ್ ಆಗೋದಿಲ್ಲ. ಸೊ ಅದು ಫಸ್ಟ್ ಬರ್ತಕ್ಕಂಥ ಉತ್ಪಾದಕರು. ಸೊ ಅದಾದ ನಂತರ ಬರ್ತಕ್ಕಂಥದ್ದು ಸಸ್ಯಗಳಾದ ನಂತರ ಬರ್ತಕ್ಕಂಥದ್ದು ಸಸ್ಯಹಾರಿಗಳು ಬರ್ತಾರೆ, ಸಸ್ಯಹಾರಿಗಳು ಬರ್ತಾರೆ. ಅದಾದ ನಂತರ ಮಾಂಸಾಹಾರಿಗಳು ಬರ್ತಾರೆ. ಅದಾದ ನಂತರ ಬರ್ತಕ್ಕಂಥದ್ದು ಭಕ್ಷಕರು, ಭಕ್ಷಕರಾದ ನಂತರ ವಿಘಟಕರು ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಮೊದಲ ಪೋಷಣಾ ಸ್ತರ ಅಂತ ಹೇಳಿದ್ರೆ ಅದು ಆಪ್ಷನ್ ಸಿ ಉತ್ಪಾದಕರು, ಅಥವಾ ನಿಮಗೆ ಸಸ್ಯಗಳು ಅಂತನಾದ್ರೂ ಕೊಡಬಹುದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್, ಓಝೋನ್ ಪದರದ ನಾಶಕ್ಕೆ ಕಾರಣವಾದ ಪ್ರಮುಖ ಮಾಲಿನ್ಯಕಾರಕ ಯಾವುದು ಅಂತ ಕೇಳಿದರೆ carbon dioxide, chlorofluorocarbon, sulphur dioxide and methane. So ನೋಡಿ ಸ್ನೇಹಿತರೆ, ಕ್ಲೋರೋಫ್ಲೋರೋಕಾರ್ಬನ್ ಅಂತ ಹೇಳ್ತೀವಿ, ಸಿ ಎಫ್ ಸಿ. ಓಝೋನ್ ಅಂತ ಹೇಳಿದ್ರೆ ಓ ತ್ರೀ, ಇದನ್ನು ನಾವು ಅದರ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ರಾಸಾಯನಿಕ ಸಂಕೇತ ಆಗಿರುತ್ತೆ ಓ ತ್ರೀ ಓಝೋನ್ಗೆ. ಸೊ ಇಲ್ಲಿ ಬರ್ತಕ್ಕಂಥ ಪ್ರಮುಖವಾದಂಥ ಮಾಲಿನ್ಯಕಾರಕ ವಸ್ತು ಅಂತ ಅದು ಕ್ಲೋರೋಫ್ಲೋರೋಕಾರ್ಬನ್ ಆಗಿರುತ್ತೆ. ನೋಡಿ, ಸಿ ಎಫ್ ಸಿಯಲ್ಲಿರುವ ಒಂದು ಕ್ಲೋರಿನ್ ಅಣು ಹಲವಾರು ಓಝೋನ್ ಅಣುಗಳನ್ನು ವಿಭಜಿಸುತ್ತದೆ. ಓಝೋನ್ ಪದರದ ಗಾತ್ರವನ್ನು ಅಳೆಯುವ ಏಕಮಾನ ಡಾಬ್ಸನ್ ಯೂನಿಟ್, ವೆರಿ ಇಂಪಾರ್ಟೆಂಟ್. ಈ ಒಂದು ಪಾಯಿಂಟ್ ನೋಡ್ಕೊಳ್ತಾ ಹೋಗಿ. ಓಝೋನ್ ಪದರದ ಗಾತ್ರವನ್ನು ಅಳೆಯುವಂಥ ಒಂದು ಏಕಮಾನ ಬಂದು ಡಾಬ್ಸನ್ ಯೂನಿಟ್ ಅಂತಕ್ಕಂಥದ್ದಾಗಿರುತ್ತೆ, ಇಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಅಂಡ್ ಓಝೋನ್ ಎಂಬುದು ಮೂರು ಆಕ್ಸಿಜನ್ ಪರಮಾಣುಗಳನ್ನು ಹೊಂದಿರತಕ್ಕಂಥ, ಸೊ ಆಲ್ರೆಡಿ ಹೇಳಿದಾಗೆ ಓ ತ್ರೀ ಅಂತ ಅಂತ ಹೇಳಿದಲ್ವಾ. ಸೊ ಆಕ್ಸಿಜನ್ ಪರಮಾಣು ಹೊಂದಿರತಕ್ಕಂಥ ಮೂರು ಆಕ್ಸಿಜನ್ ಪರಮಾಣುಗಳನ್ನು ಹೊಂದಿರತಕ್ಕಂಥದ್ದು ಈ ಒಂದು ಓಝೋನ್ ಆಗಿರುತ್ತೆ. ಇದೊಂದು ಬಹುರೂಪಿ ಸಹ ಆಗಿರುತ್ತೆ. ಆ್ಯಂಡ್ ಇದು ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳನ್ನು ತಡೆದು ಜೀವಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸ ಮೇಯ್ನಾಗಿ ಇದ್ರ ಕೆಲಸ ಆಗಿರುತ್ತೆ. ಇನ್ನು ಓಝೋನ್ ತಡಿಲಿಲ್ಲ ಅಂತ ಹೇಳಿದ್ರೆ ಈ ಒಂದು ಯು ವಿ ರೇಸ್ಗಳನ್ನು ಓಝೋನ್ ತಡೆ ಡೈರೆಕ್ಟಾಗಿ ಭೂಮಿಗೆ ಬಿಟ್ಟರೆ ಅದರಿಂದ ಕ್ಯಾನ್ಸರ್ ಮತ್ತು ಚರ್ಮದ ಒಂದು ಕಾಯಿಲೆಗಳು ಮನುಷ್ಯನಿಗೆ ಅಥವಾ ಪ್ರಾಣಿಗಳಿಗೆ ಬರ್ತಕ್ಕಂಥ ಒಂದು ಸಾಧ್ಯತೆ ತುಂಬ ಇದೆ. ಸೊ ಹಾಗಾಗಿ ಓಝೋನ್ನ ಮೇಯ್ನ್ ಒಂದು ಉಪಯೋಗ ಅಂತ ಅವಾಯ್ಡ್ ಮಾಡ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಇಲ್ಲ ಆನ್ಸರ್ ಅಂತ ಹೇಳಿದ್ರೆ option B chlorofluorocarbon. And ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನ್ ಲೋಹ ಬಳಸಲು ಮುಖ್ಯವಾದ ಕಾರಣ ಏನು? ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನನ್ನು ಬಳಸ್ತಾರೆ. ಇದು ಎರಡು ಕ್ವಶನ್ ಕೇಳ್ಬೋದು. ವಿದ್ಯುತ್ ಬಲ್ಬಲ್ಲಿ ಬಳಸ್ತಕ್ಕಂಥ ಒಂದು ಲೋಹ ಯಾವುದು ಅಂತ ಕೇಳ್ಬೋದು, ಅಥವಾ ಟಂಗ್ಸ್ಟನ್ ಲೋಹನ ಯಾಕೆ ಬಳಸ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಇದು ಏನಕ್ಕೆ ಅಂತಂದರೆ ಹೆಚ್ಚು ರೋಧ ಮತ್ತು ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. Okay, so option B. ಇವುಗಳಲ್ಲಿ ತ್ರೀ ತ್ರೀ ಪರಮಾಣುಯ ಅಣು ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಹಾಲನ್ನು ನೋಡಿದಾಗೆ ಆಕ್ಸಿಜನ್ ಓ ಬರುತ್ತೆ, ಓಝೋನ್ ಓ ತ್ರೀ ಬರುತ್ತೆ, chlorine C L, hydrogen H ಬಂತು. ಸೊ ಓ ತ್ರೀ ಓಝೋನ್ ಇದೆ, ಇಲ್ಲಿ ಮೂರು ಪರಮಾಣುಗಳನ್ನು ಹೊಂದಿರತಕ್ಕಂಥದ್ದು, ಮೂರು ಈ ಒಂದು ಆಕ್ಸಿಜನ್ ಪರಮಾಣು ಅಣುಗಳನ್ನು ಹೊಂದಿರತಕ್ಕಂಥ ಒಂದಾಗಿರುತ್ತೆ. ಸೊ ಹಾಗಾಗಿ ಓಝೋನ್ನ ನಾವೇನಂತ ಹೇಳ್ತೀವಿ, ಓ ತ್ರೀ ಅಥವಾ ತ್ರೀ ಪರಮಾಣುಯ ಅಣು ಅಂತ ಕರಿತಾ ಹೋಗ್ತೀವಿ, ಆಪ್ಷನ್ ಬಿ. ಲೋಹೀಯ ಆಕ್ಸೈಡ್ಗಳು ಸಾಮಾನ್ಯವಾಗಿ ಏನಾಗಿರುತ್ತವೆ? ಸೊ ಆಮ್ಲೀಯ, ಪ್ರತ್ಯಾಮ್ಲೀಯ, ತಟಸ್ಥ ಅಂತ ಕೊಟ್ಟಿದ್ದಾರೆ, ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಲ್ಲವೂ ಅಂತ ಬರಲ್ಲ, ಯಾಕಂದರೆ ಒಂದು ಆಮ್ಲೀಯ ಆಗಬೇಕು, ಇಲ್ಲ ಒಂದೊಂದು ಪ್ರತ್ಯಾಮ್ಲೀಯ ಆಗಬೇಕು, ಹೌದಲ್ವಾ? ಸೊ ಹಾಗಾಗಿ ಎಲ್ಲವೂ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಲೋಹೀಯ ಆಕ್ಸೈಡ್ಗಳು ಯಾವಾಗಲೂ ಸಹ ಪ್ರತ್ಯಾಮ್ಲೀಯ ಆಕ್ಸೈಡ್ ಆಗಿರುತ್ತೆ. ಆಮ್ಲೀಯ ಆಕ್ಸೈಡ್ಗಳು ಅಂತ ಹೇಳಿದಾಗ ಅಲೋಹ ಬರುತ್ತೆ, ಅಲೋಹಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಆವರ್ತಕ ಕೋಷ್ಟಕದಲ್ಲಿ ಹದಿನೆಂಟನೇ ವರ್ಗದ ಧಾತುಗಳನ್ನು ಜಡಾನಿಗಳು ಜಡಾನಿಲಗಳು ಎನ್ನಲು ಕಾರಣವೇನು ಅಂತ ಕೇಳಿದರೆ ಸ್ನೇಹಿತರೆ, ಇವು ಇತರ ಧಾತು.
ಇವು ಇತರ ಧಾತುಗಳೊಂದಿಗೆ ರಾಸಾಯನಿಕವಾಗಿ ವರ್ತಿಸುತ್ತವೆ, ಅವು ಹೆಚ್ಚು ಕ್ರಿಯಾಶೀಲವಾಗಿವೆ, ಅವು ಹೆಚ್ಚು ಕ್ರಿಯಾಶೀಲವಾಗಿಲ್ಲ ಅಂತಕ್ಕಂಥದ್ದು ಪ್ರಶ್ನೆಯಾಗಿದೆ. ಸೊ ಯಾಕೆ ಅಂತ ಹೇಳಿದ್ರೆ ಹದಿನೆಂಟನೇ ವರ್ಗದ ಧಾತುಗಳನ್ನು ಜಡಾನಿಲಗಳು ಅಂತ ಕರಿತೀವಿ ಅಂತ ಹೇಳಿದ್ರೆ ಇವು ಯಾವುದೇ ಇತರ ಧಾತುಗಳೊಂದಿಗೆ ರಾಸಾಯನಿಕವಾಗಿ ವರ್ತಿಸುವುದಿಲ್ಲ. ಹಾಗಾಗಿ ಇವನ್ನ ಜಡ ಅನಿಲ, ಜಡ ಮೀನ್ಸ್ ಅದೊಂದು ಕಾನ್ಸ್ಟೆಂಟ್, ಅಲ್ಲಿ ಯಾವುದೇ ಒಂದು ಆ್ಯಕ್ಟಿವ್ ಇರೋದಿಲ್ಲ ಅಥವಾ ಆ್ಯಕ್ಟಿವಿಟಿ ನಡೆಯೋದಿಲ್ಲ, ಚಟುವಟಿಕೆ ಆಗೋದಿಲ್ಲ, ಜಡ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇದು ಯಾವುದೇ ಒಂದು ರಾಸಾಯನಿಕವಾಗಿ ವರ್ತನೆ ವರ್ತಿಸುವುದಿಲ್ಲ, ವರ್ತನೆ ತೋರೋದಿಲ್ಲ. ಸೊ ಹಾಗಾಗಿ ಅದನ್ನು ನಾವು ಜಡ ಅನಿಲಗಳು ಅಂತ ಕರಿತಾ ಹೋಗ್ತೀವಿ. ನೋಡಿ, ಕೆಲವು ಧಾತುಗಳು ಸಂಯುಕ್ತಗಳನ್ನು ರೂಪಿಸಲು ಇತರ ಧಾತುಗಳೊಂದಿಗೆ ಪ್ರತಿಕ್ರಿಯಿಸುವ ನೈ ನೈಸರ್ಗಿಕ ಪ್ರವೃತ್ತಿಯನ್ನು ಹೊಂದಿರುವುದಿಲ್ಲ. ಹಾಗಾಗಿ ಅವುಗಳನ್ನು ಜಡ ಅನಿಲಗಳು ಅಥವಾ ಅಥವಾ ಉದಾತ್ತ ಅನಿಲಗಳು ಎಂದು ಕರೆಯಲಾಗುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಹೀಲಿಯಂ, ನಿಯನ್, ಆರ್ಗನ್ ಈ ರೀತಿ ಹದಿನೆಂಟನೇ ಗುಂಪಿನ ಅಂಶದಲ್ಲಿ ಬರ್ತಕ್ಕಂಥ ಒಂದು ಲೋಹಗಳಂತ ಸಾರಿ ಒಂದು ಇದು ಅಂತ ಸಂಯುಕ್ತಗಳು ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಆಮ್ಲ ಮಳೆಗೆ ಕಾರಣವಾದ ಪ್ರಮುಖ ಮಾಲಿನ್ಯಕಾರಕ ಯಾವುದು? Sulphur dioxide, carbon monoxide, methane and ನೀರಾವಿ. ಉತ್ತರ ಬಂದು ಆಪ್ಷನ್ ಎ ಸಲ್ಫರ್ ಡೈಆಕ್ಸೈಡ್ ಅಂತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಕೇಳ್ತಕ್ಕಂಥ ಪ್ರಮುಖ ಮಾಲಿನ್ಯಕಾರಕ ಅಂತ ಕೇಳಿದರೆ ನೋಡಿ ಯಾವ್ದಾದ್ರು ಬರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಸಾರಜನಕ ಬರುತ್ತೆ, ಸಾರಜನಕ ಸಾರಜನಕ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್, ಈ ಮೂರು ಮೇಯ್ನ್ ಆಗಿ ಮಳೆ ನೀರಲ್ಲಿ ಕರದಾಗ ಅವು ಆಮ್ಲ ಮಳೆಯಾಗಿ ಬರ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಸಲ್ಫರ್ ಡೈಆಕ್ಸೈಡ್ ಆಗಿರ್ಬೋದು ಅಥವಾ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು ಅಥವಾ ಸಾರಜನಕದ ಡೈಆಕ್ಸೈಡ್, ಮೂರಲ್ಲಿ ಯಾವ್ದು ಕೊಟ್ಟರು ಸಹ ಓಕೆನೆ. Sulphur dioxide, carbon dioxide, C O two and ಈ ಒಂದು ಸಾರಜನಕದ ಡೈಆಕ್ಸೈಡ್. ಆ್ಯಂಡ್ ನೆಕ್ಸ್ಟ್ ಬಂದು ಆಧುನಿಕ ಆವರ್ತ ಕೋಷ್ಟಕದ ಪಿತಾಮಹ ಯಾರು ಅಂತ ಕೇಳಿದರೆ, ಸೊ ಎಲ್ಲ ನೋಡ್ತಾ ಹೋದಾಗ ಮೆಂಡಲಿವ್ ಆವರ್ತಕ ಕೋಷ್ಟಕ ಅಂತ ಹೇಳ್ತೀವಿ, ಬಟ್ ಆಧುನಿಕ ಆವರ್ತಕ ಕೋಷ್ಟಕ ಇರ್ತಕ್ಕಂಥದ್ದು ಮೋಸ್ಲೇರ್ ಅವರದ್ದು, ಡಿ ಮೋಸ್ಲೇರ್ ಅವರ ಒಂದು ಆವರ್ತಕ ಕೋಷ್ಟಕವನ್ನು ಈಗ ನಾವು ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ, ಆಪ್ಷನ್ ಡಿ. ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಹೊಂದಿರುವ ಸಂಯುಕ್ತ ಯಾವುದು ಅಂತ ಕೇಳಿದರೆ, ಸೊ ನಾವು ನೋಡ್ತಾ ಹೋದಾಗ ಕಾರ್ಬನ್ ಕಾರ್ಬನ್ ನಡುವೆ ದ್ವಿಬಂಧ, ಎರಡು ಬಂಧಗಳನ್ನು ಹೊಂದಿರತಕ್ಕಂಥದ್ದು ಯಾವ್ದು ಬರುತ್ತೆ ಅಂತ ಹೇಳಿದರೆ ಸ್ನೇಹಿತರೆ, ಇಲ್ಲಿ ನೋಡಿ ಮೀಥೇನ್ ಕೊಟ್ಟಿದ್ದಾರೆ, ತೇ ಇಲ್ಲೂ ತೇ ಇದೆ, ಬ್ಯೂಟೇನ್ ಇಲ್ಲೂ ತೇ ಇದೆ, ಇರ್ತಕ್ಕಂಥದ್ದು ಯಾವುದು ಪಿ ಇದೊಂದೇನೆ. ಸೊ ಇದು ನಾವು ದ್ವಿಬಂಧ ಅಂತ ಹೇಳ್ತೀವಿ. ಸೊ ಅಲ್ಲಿ ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ. ಇಲ್ಲ ನಾವು ನೋಡ್ತಾ ಹೋದಾಗೆ ಮೂರು ನೋಡ್ತೀವಿ, ಯಾವುದು ಆಲ್ಕಿನ್, ಆಲ್ಕೇನ್, ಆಲ್ಕೈನ್. ಓಕೆ, ಸೊ ನಾವು ನೋಡ್ತಾ ಹೋದಾಗೆ ಆಲ್ಕಿನ್ ಅಂತಕ್ಕಂಥದ್ದು ಏನಿದೆ ಇದು ಡಬಲ್ ಎರಡು ಬಂಧವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಅದೇ ರೀತಿ ಆಲ್ಕೇನ್ ಬಂದು ಒಂದೇ ಇರ್ತಕ್ಕಂಥ ಒಂದು ಬಂಧವನ್ನು ಹೊಂದಿರತಕ್ಕಂಥದ್ದು, ಆಲ್ಕೈನ್ ಬಂದು ಮೂರು ಬಂಧಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಓಕೆ, ಸೊ ಇಲ್ಲಿ ಇದೆಯಲ್ಲ ಇದು ಡಬಲ್ ಪಿ ಕಿ ಕಿ ಇದು ಡಬಲ್ ಹೊಂದಿರತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮಾನವನ ಬಾಯಿಯ ಜೊಲ್ಲು ಮಾನವನ ಬಾಯಿಯ ಜೊಲ್ಲು ರಸದಲ್ಲಿ ಕಂಡುಬರುವ ಕಿಣ್ವ ಯಾವುದು ಅಂತ ನೋಡೋದಾದ್ರೆ ಸ್ನೇಹಿತರೆ ನೋಡಿ ಇಲ್ಲಿ ರೆನಿನ್ ಮತ್ತು ಪೆಪ್ಸಿನ್ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾರೋ ಇವೆರಡು ಬರ್ತಕ್ಕಂಥದ್ದು ಈ ಒಂದು ಜಠರ ರಸದಲ್ಲಿ ಕಂಡು ಬರ್ತಕ್ಕಂಥದ್ದು, ಜಠರ ರಸ. ಸೊ ಹಾಗಾಗಿ ಇವೆರಡು ಬರ್ತಕ್ಕಂಥದ್ದಲ್ಲ. ಇನ್ನು ಹಮಲೈಸ್ ಇದೆಯಲ್ವಾ, ಸೊ ಇದು ಮಾನವನ ಒಂದು ಜೊಲ್ಲು ರಸದಲ್ಲಿ ಕಂಡು ಬರ್ತಕ್ಕಂಥ ಒಂದು ಕಿಣ್ವ ಆಗಿರುತ್ತೆ ಹಮಲೈಸ್ ಅಂತಕ್ಕಂಥದ್ದು. ಇದು ಕಾರ್ಬೋಹೈಡ್ರೇಟ್ಸಲ್ಲಿ ಕಂಡು ಬರ್ತಕ್ಕಂಥದ್ದು, ಕಾರ್ಬೋಹೈಡ್ರೇಟ್ಸ್. ಆ್ಯಂಡ್ ನೆಕ್ಸ್ಟು ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು ಅಂತ ಕೇಳಿದರೆ ಅದು ಬಂದು ಆಪ್ಷನ್ ಸಿ ಯೂರೋಕ್ರೋಮ್. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಮೆಲಾನಿನ್ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಚರ್ಮದ ಒಂದು ಬಣ್ಣಕ್ಕೆ ಕಾರಣ ಆಗಿರುತ್ತೆ. ಮೆಲಾನಿನ್ ಚರ್ಮದ ಬಣ್ಣ. ಕೂದಲಿಗೂ ಬರುತ್ತೆ, ಕೂದಲು ಕೂದಲಿನ ಬಣ್ಣಕ್ಕೆ ಕಾರಣ ಕೆರಾಟಿನ್, ಕೆರಾಟಿನ್ ಕೂದಲ ಬಣ್ಣಕ್ಕೆ ಕಾರಣ. ಮೆಲಾನಿನ್ ಬಂದು ಚರ್ಮದ ಬಣ್ಣಕ್ಕೆ ಕಾರಣ. ಹಿಮೋಗ್ಲೋಬಿನ್ ಬಂದು ರಕ್ತ ಕೆಂಪಾಗಿರೋದಕ್ಕೆ ಕಾರಣ, ರಕ್ತದಲ್ಲಿರ್ತಕ್ಕಂಥ ಕೆಂಪುಗೆ ಬಣ್ಣ ಕಾರಣ ಆಗಿರುತ್ತೆ. ಸೊ ಇಲ್ಲಿ ಯೂರೋಕ್ರೋಮ್ ಅಂತಕ್ಕಂಥದ್ದು ಮೂತ್ರದ ಒಣ ಹುಲ್ಲಿನ ಬಣ್ಣಕ್ಕೆ ಕಾರಣವಾದಂಥ ಒಂದು ವರ್ಣಕ್ಕಾಗಿರುತ್ತೆ. ಪ್ರಭೇದ ಎಂದರೆ ಏನು? ಎಸ್, ವೆರಿ ಇಂಪಾರ್ಟೆಂಟು. ಪ್ರಭೇದ ಅಂತ ಹೇಳಿದರೆ ಒಂದೇ ರೀತಿಯ ಅನುವಂಶೀಯ ವಸ್ತುಗಳಿರುವ ಜೀವಿಗಳ ಗುಂಪನ್ನು ನಾವು ಪ್ರಭೇದ ಅಂತ ಕರಿತೀವಿ. ರಕ್ತದ ಒತ್ತಡವನ್ನು ಹೇಳಿದರೆ ಸ್ನೇಹಿತರೆ, ರಕ್ತದ ಒತ್ತಡ ಅಂತ ಹೇಳಿದರೆ ಬಿ ಪಿ ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್ ಬಂದು ಡಯಾಲಿಸಿಸ್ ಯಂತ್ರ ಬಂದು ಈ ಒಂದು ಡಯಾಬಿಟಿಸ್ಗೆ ಬರುತ್ತೆ, ಡಯಾಬಿಟಿಸ್. ಓಕೆ, ಸೊ ಸ್ಕ್ಯಾನರ್ ಬರೋದಿಲ್ಲ. ಇನ್ನು ಸಿಗ್ಮಾ ಈ ಸ್ಟೆಥೋಸ್ಕೋಪ್ ಬಂದು ಹೃದಯ ಬಡಿತ. ಆ್ಯಂಡ್ ಸಿಗ್ಮಾ ಮಾನೋಮೀಟರ್ ಬಂದು ಬಿ ಪಿ ಅಥವಾ ರಕ್ತದ ಒತ್ತಡವನ್ನು ಚೆಕ್ ಮಾಡೋದಕ್ಕೆ ಯೂಸ್ ಮಾಡ್ತಕ್ಕಂಥದ್ದು ಆಪ್ಷನ್ ಬಿ ಸ್ಪಿಗ್ಮೋ ಮಾನೋಮೀಟರ್. ಇನ್ನು N S sorry N C F ಎರಡು ಸಾವಿರದ ಐದು ಆಧಾರಿತ ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನ ಸೇರಿಸಿರುವ ಉದ್ದೇಶ ಏನು? ಅಂದರೆ ಪ್ರಾಥಮಿಕ ಹಂತದಲ್ಲಿ ಪರಿಸರ ಅಧ್ಯಯನ ಯಾಕೆ ಇಟ್ಟಿದ್ದಾರೆ ಅನ್ನೋದು ಒಂದು ಮೇಯ್ನ್ ಕ್ವಶನ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ಅದು ಬಂದು ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪರಿಸರ ಸಂರಕ್ಷಣೆ. ಸೊ ಪರಿಸರದ ಬಗ್ಗಿನ ಕಾಳಜಿ ಬರೋದಿಲ್ಲ ಅಲ್ಲಿ, ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪರಿಸರ ಸಂರಕ್ಷಣೆ ಬಗ್ಗೆ ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಮಕ್ಕಳಿಗೆ ಈ ಒಂದು ಮಕ್ಕಳ ಹಂತದಲ್ಲಿ ಪರಿಸರ ಅಧ್ಯಯನವನ್ನು ಒಂದು ಸಬ್ಜೆಕ್ಟಾಗಿ ಕೊಟ್ಟಿರ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ, ಮಗುವಿನ ಬೆಳವಣಿಗೆ ಮೇಲೆ ಪ್ರಭಾವ ಬೀರುವ ಬಾಹ್ಯ ಜಗತ್ತಿನ ವ್ಯವಸ್ಥೆ ಕೆಳಗಿನ ಅಂಶಗಳನ್ನು ಒಳಗೊಂಡಿದೆ ಅಂತ ಕೊಟ್ಟಿದ್ದಾರೆ. ಸೊ ನಾವು ನೋಡ್ತಾ ಹೋದ ಸ್ನೇಹಿತರೆ, ಇಲ್ಲಿ ಕಾನೂನುಗಳು ಮತ್ತು ಸಂಸ್ಕೃತಿ ಮಕ್ಕಳಿಗೆ ಒಂದು ಯೂಸ್ಫುಲ್ ಅಥವಾ ಮಕ್ಕಳ ಒಂದು ಮನಸ್ಥಿತಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಆಗಿರೋದಿಲ್ಲ. ಹಾಗಾಗಿ ಮೂರನ್ನು ಕೈ ಬಿಡಬೇಕಾಗುತ್ತೆ. ಮೂರನ್ನ ಕೈ ಬಿಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಬಿ ಮತ್ತು ಡಿ ಎರಡನ್ನೂ ಸಹ ಕೈ ಬಿಡಬೇಕಾಗುತ್ತೆ, ಹೌದಲ್ವಾ? ಇನ್ನು ಕುಟುಂಬ, ಸಮವಯಸ್ಕರು, ಒಡ ಹುಟ್ಟಿದವರು ಬರ್ತಾರೆ. ಶಾಲಾ ಮಂಡಳಿ, ವಿಸ್ತರಿತ ಕುಟುಂಬ, ನೆರೆಯವರು, ಸಮೂಹ ಮಾಧ್ಯಮ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಏನು ಒಬ್ಬೊಬ್ಬರು ಬಾಹ್ಯ ಜಗತ್ತಿನ ವ್ಯವಸ್ಥೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕುಟುಂಬ, ಸಮವಯಸ್ಕರು, ಒಡ ಹುಟ್ಟಿದವರು ಎಲ್ಲ ಬಾಹ್ಯ ಜಗತ್ತು ಬರಲ್ಲ. ಸೊ ಇದು ಬರೋದಿಲ್ಲ. ಬಾಹ್ಯ ಜಗತ್ತು ವಿಸ್ತರಿತ ಕುಟುಂಬ ಬರುತ್ತೆ, ನೆರೆಯವರು ಬರುತ್ತೆ, ಸಮೂಹ ಮಾಧ್ಯಮ ಬರುತ್ತೆ. ಆಪ್ಷನ್ ಎರಡು ಅಂದ್ರೆ ಆಪ್ಷನ್ ಮೂರು ಎರಡು ಮಾತ್ರ ಅಂತಕ್ಕಂಥದ್ದು. Because ನೀವು ಕುಟುಂಬ ಕೇಳಬಹುದು, ಕುಟುಂಬ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಬಾಹ್ಯ ಜಗತ್ತಿನ ವ್ಯವಸ್ಥೆ. ಸೊ ಇದನ್ನ ನಾವು ಪಾಯಿಂಟ್ ಪಾಯಿಂಟ್ ಅಂತ ತಗೊಳ್ತಾ ಹೋದಾಗೆ ನಮಗೆ ಆನ್ಸರ್ ಯಾವ್ದಾಗುತ್ತೆ? ಆಪ್ಷನ್ ಎರಡು, ಶಾಲಾ ಮಂಡಳಿ, ವಿಸ್ತರಿತ ಕುಟುಂಬ, ನೆರೆಯವರು, ಸಮೂಹ ಮಾಧ್ಯಮ, ಇದು ಉತ್ತರ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಮೊಟ್ಟ ಮೊದಲಿಗೆ ವಿಶ್ವ ಪರಿಸರ ದಿನವನ್ನು ಒಂದೇ ಒಂದು ಭೂಮಿ ಎಂಬ ಘೋಷಣೆಯೊಂದಿಗೆ ಆಚರಿಸಿದ ವರ್ಷ ಯಾವುದು ಅಂತ ಹೇಳಿದ್ರೆ ಅದು ಬಂದು ಸೊ ಪರಿಸರ ಅಧ್ಯಯನ ಬೋಧನೆಯು ಪ್ರಕ್ರಿಯೆ ಕೌಶಲವನ್ನು ಪ್ರೋತ್ಸಾಹಿಸುತ್ತದೆ. ಈ ಕೆಳಗಿನ ಯಾವ ಅಂಶ ಪ್ರಕ್ರಿಯೆಯ ಕೌಶಲವಲ್ಲ ಅಂತ ಹೇಳಿದ್ರೆ, ಸೊ it means ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಊಹಿಸುವುದು, ವೀಕ್ಷಿಸುವುದು, ತೀರ್ಮಾನಿಸುವುದು ಬರುತ್ತೆ. ಬಟ್ ಬರೆಯುವುದು ಈ ಒಂದು ಪ್ರಕ್ರಿಯೆ ಕೌಶಲದಲ್ಲಿ ಬರ್ತಕ್ಕಂಥದ್ದು ಆಗಿರೋದಿಲ್ಲ. ಸೊ ಹಾಗೆ ಆನ್ಸರ್ ಆಪ್ಷನ್ ಡಿ. ಪರಿಸರ ವ್ಯವಸ್ಥೆಯಲ್ಲಿ ಅಂತರ್ ಇರ್ತವೆ. ಸೊ ಪರಿಸರ ವ್ಯವಸ್ಥೆಯಲ್ಲಿ ಬರ್ತಾ ಬಂದಾಗ ಸರಪಳಿ ಅಂತ ಬಂದಾಗ ಇಲ್ಲಿ ಜೀವನ ಚಕ್ರ, ರಸ ಸಾರಜನಕ ಚಕ್ರ ಬರೋದಿಲ್ಲ. ಇನ್ನು ಆಹಾರ ಸರಪಳಿ ಮತ್ತು ಆಹಾರ ಜಾಲ ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಸೊ ಇಲ್ಲಿ ಕೇಳಿದರೆ ವ್ಯಾಪಕ ಸಂಖ್ಯೆಯ ಸರಪಳಿ ಅಂದರೆ ತುಂಬ ಅಲ್ಲಿ ಜಾಸ್ತಿ ಬರುತ್ತೆ. ವ್ಯಾಪಕ ಮೀನ್ಸ್ ಹೆಚ್ಚು ಅಂತ ಅರ್ಥ ಬರುತ್ತೆ. ಸೊ ನೋಡಿ, ಹೆಚ್ಚು ಆಹಾರ ಸರಪಳಿ ಕೂಡಿಸ್ಕೊಂಡು ನಾವೇನು ಮಾಡ್ತೀವಿ? ಆಹಾರ ಜಾಲ ಅಂತ ಹೇಳ್ತೀವಿ. ಆಹಾರ ಜಾಲ ಅಲ್ಲ, ಆಹಾರ ಜಾಲ. ಓಕೆ, ಸೊ ಇಲ್ಲಿ ಆನ್ಸರ್ ಯಾವ್ದು ಬರುತ್ತೆ? ಆಪ್ಷನ್ ಬಿ, ಆಹಾರ ಜಾಲ. ಇದು ತುಂಬಾನೇ ಬ್ರಾಡ್ ಆಗಿರ್ತಕ್ಕಂಥ, ವಿಶಾಲವಾದಂಥದ್ದು, ಹಲವಾರು ಸರಪಳಿಗಳು ಸೇರಿ ಆಹಾರ ಜಾಲ ಅಂತಕ್ಕಂಥದ್ದು ಸೃಷ್ಟಿ ಆಗ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಬಿ, ಇದೊಂದು ವ್ಯಾಪಕ ಸಂಖ್ಯೆಯ ಸರಪಳಿಗಳನ್ನು ಒಟ್ಟಾಗಿ ರೂಪಿಸ್ತಕ್ಕಂಥ ಒಂದು ಪರಿಸರ ವ್ಯವಸ್ಥೆ ಆಗಿರುತ್ತದೆ. ಲಾಸ್ಟ್ ಕ್ವೆಶನ್, ಬಾಲ್ಯಾವಸ್ಥೆಯ ಬೆಳವಣಿಗೆಯಲ್ಲಿ ಮಗು ತನ್ನ ದಿನನಿತ್ಯದ ಪರಿಸರದೊಂದಿಗೆ ಪ್ರತಿಕ್ರಿಯಿಸುತ್ತದೆ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲವನ್ನು ಗಳಿಸಿಕೊಳ್ಳುವ ಕ್ಷೇತ್ರ ಯಾವುದು ಅಂತ ಕೇಳಿದರೆ, ಸೊ ಇಲ್ಲಿ ಶಾರೀರಿಕ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೇಕಂತ ಹೇಳಿದಾಗ ಇಲ್ಲೇನಾಗುತ್ತೆ, ದಿನನಿತ್ಯದ ಪರಿಸರದೊಂದಿಗೆ ಪ್ರತಿಕ್ರಿಯಿಸ್ತಕ್ಕಂಥದ್ದು ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲ್ಯವನ್ನು ಗಳಿಸಿಕೊಳ್ಳುವುದು ಅಂತ ಹೇಳಿದಾಗ ಶಾರೀರಿಕ ಬರಲ್ಲ, ಆ್ಯಂಡ್ ಭಾವನಾತ್ಮಕ ಬರಲ್ಲ, ಭಾವನೆಗಳಿಗೆ ಬರೋದಿಲ್ಲ, ಭಾಷಾತ್ಮಕ ಅಲ್ಲ. ಸೊ ಜ್ಞಾನ ಸಂಬಂಧಿತ ಸಮಸ್ಯೆ ಪರಿಹಾರ ಅಂತ ಹೇಳಿದಾಗೆ ಅಲ್ಲಿ ಬರ್ತಕ್ಕಂಥದ್ದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಒಂದು ಕೌಶಲ್ಯ ಆಗಿರುತ್ತೆ, ಹೌದಲ್ವಾ? ಸೊ ಹಾಗೆ ಆನ್ಸರ್ ಆಪ್ಷನ್ ಸಿ, ಜ್ಞಾನ ಸಂಬಂಧಿತ.
ಕ್ವಶನ್ಸ್ಗಳು ಇದಾಗಿರೋದು ಸ್ನೇಹಿತರೆ. ಇದೊಂದು ಮಾಡೆಲ್ ಪೇಪರ್ ಅಂತ ಹೇಳ್ಬೋದು. ಇ ವಿ ಎಸ್ ಅಥವಾ ಜನರಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ paper one and paper two ಎರಡಕ್ಕೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಇದಾಗಿರುತ್ತೆ ಸ್ನೇಹಿತರೆ. ಸೊ I hope video ನಿಮಗೆ ಯೂಸ್ಫುಲ್ ಅಂತ ಅನ್ಕೊಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. If any doubts ಅಥವಾ ಎನಿ ಕಾಮೆಂಟ್ಸ್ ಅಥವಾ ಎನಿ ನನ್ನ ಮೇಲೆ ಒಂದು.